ನೀವು ಕೂಡ ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದೀರಾ.
ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ರಂದ್ರೆ ನಮ್ಮ ಜೀವನ. ಅವ್ರ ಜೀವನ ಜೀವನನ ತ್ಯಾಗ ಮಾಡಿ ನಮ್ಮ ಜೀವನ ಕಟ್ಕೊಟ್ಟಿದ್ದಾರೆ, ನಮ್ಮ ದೇಶದ ಜೀವನ ಕಟ್ಕೊಟ್ಟಿದ್ದಾರೆ. ಇವತ್ತು ಅರವತ್ತೆಂಟು ವರ್ಷದ ಪುಣ್ಯ ಆ ಸ್ಮರಣೆಯನ್ನ ಆಚರಿಸ್ಲಿಕ್ಕೆ ನಾವೆಲ್ಲ ಬಂದಿದ್ದೀವಿ. ಬಾಬಾ ಸಾಹೇಬರು ಮಾಡಿಕೊಟ್ಟಂತಹ ಸಂವಿಧಾನ ಏನಿದೆ, ಸಂವಿಧಾನ ಅಡಿಯಲ್ಲಿ ನಾವೆಲ್ಲ ಬದುಕ್ತಾ ಇದೀವಿ, ಅನ್ನ ತಿಂತಾ ಇದ್ದೀವಿ. ಅವ್ರಿಗೇನ್ ನಾನು ಕೊಟ್ಟಿಲ್ಲ. ನಮ್ಮ ಕೆಲವು ಜನಾಂಗಗಳು ನಮ್ಮ ಜನಾಂಗಗಳು ಅವ್ರನ್ನ ಹೆಸರೇಳಿ ಅವ್ರನ್ನ ಎ ಟಿ ಎಂ ಮಾಡಿ ಕೆಲವು ಕೆಲವು ಎ ಟಿ ಎಂ ಮಾಡ್ಕೊಂಡು ಅವ್ರನ್ನ ಒಂದ್ ಸ್ವಲ್ಪ ಅವ್ರ ಬಗ್ಗೆ ಅಗೌರವ ತೋರಿಸ್ತಾ ಇದ್ದಾರೆ. ಅದೆಲ್ಲ ನಿಲ್ಬೇಕಾಗಿದೆ. ಈಗ ಮುಂದಿನ ದಿನಗಳಲ್ಲಿ ನಾವು ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಸಿನಿಮಾ ಮಾಡ್ಬೇಕಂತ ಹೊರಟಿದೀವಿ. ಈಗ ಇನ್ನೊಂದು ಮೂರ್ನಾಲ್ಕು ಇದೇ ಇದೇ ಸ್ಟೇಜಲ್ಲಿ ನಾನು ಪೂಜೆ ಮಾಡ್ಲಿಕ್ಕೆಲ್ಲ ಮಾಡಿದ್ದೀನಿ. ಕತೆ ಕೂಡ ರೆಡಿ ಆಯ್ತಾ ಇದೆ. ಬಾಬಾ ಸಾಹೇಬ್ರು ಅಂತ ಅಂತ ಅಂದ್ರೆ ಅವ್ರ ಬಗ್ಗೆ ನಾನು ಹೇಳಕ್ಕೆ ಏನು ಇಲ್ಲ ಸರ್. ಆ ತರ ಬಾಬಾ ಸಾಹೇಬ್ರು ಅಂದ್ರೆ ಅಷ್ಟು ಪ್ರಾಣ ನನಗೆ. ನಾನು ಚಿಕ್ಕ ವಯಸ್ಸಲ್ಲೇ ಎರಡ್ ಸಾವಿರದ ನಾಲ್ಕರಲ್ಲೇ ಧರ್ಮ್ ಸಿಂಗ್ ಸರ್ಕಾರದಲ್ಲೇ ನಾನು ರಾಜ್ಯ ಪ್ರಶಸ್ತಿ ತಗೊಂಡೆ. ಈ ವರ್ಷ ನನಗೆ ಸರ್ಕಾರ, ನನ್ನ ರಾಜ್ಯ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು ಚಿಕ್ಕ ವಯಸ್ಸಲ್ಲೇ ನನಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ಸ್ ಕೊಟ್ರು. ಈ ವರ್ಷ ನಾನು ಹ್ಯಾಪಿಯಾಗಿದ್ದೀನಿ, ನಿಜವಾಗ್ಲೂ ತುಂಬಾ ಖುಷಿಯಾಗಿದೆ ನನಗೆ. ಎಲ್ಲರಿಗೂ ಕರ್ನಾಟಕದ ಜನತೆಗೆ ಒಳ್ಳೇದಾಗಲಿ. ನಮಸ್ಕಾರ
ಸರ್, ಹಗುರವಾದ ಹೇಳಿಕೆ ಮತ್ತೆ ಸಂವಿಧಾನದ ಬಗ್ಗೆ ಆಗಿರ್ಬೋದು, ಶ್ರೀಗಳು ನಿಮಗೂ ಗೊತ್ತಿರ್ಬೋದು ಈಗ ರೀಸೆಂಟ್ ಆಗಿ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್. ಅವರು ಅವರು ಅವ್ರ ಸಂವಿಧಾನ ಅಡಿಯಲ್ಲೇ ಅವರು ಬದುಕ್ತಾ ಇದ್ದಾರೆ. ಅವರು ಯಾರು ಮಠಗಳೆಲ್ಲ ಮಠಗಳಾಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, I A S ಆಗ್ಲಿ, I P S, ಎಲ್ಲರೂ ಸಂವಿಧಾನದಲ್ಲಿ ಬದುಕ್ತಾ ಇದಾರೆ.
ಕಾನೂನು.
ಬಟ್ ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಸಂವಿಧಾನ ಏನಂತ ಗೊತ್ತಿಲ್ಲ ಅಂತ ಕಾಣಿಸ್ತದೆ. ಬಟ್ ಜನ ಗೊತ್ತಾಗಿಸ್ತಾರೆ, ಗೊತ್ತ ಗೊತ್ತಾಗಿಸ್ತಾರೆ. ಬಟ್ ಅವರು ಏನ್ ಗೊತ್ತಾ, ಇವರು ಅವರು ಯಾವ್ದೋ ವಿಚಾರದಲ್ಲಿ ಹೇಳ್ಬಿಟ್ಟಿದ್ದಾರೆ ಬಾಬಾ ಸಾಹೇಬ್ರ ಬಗ್ಗೆ, ಅವ್ರು ತಿಳ್ಕೊಳ್ಳಿಲ್ಲ. ಅವರೆಲ್ಲ ಒಂದ್ಸತಿ ಅವ್ರಿಗೆ ಸಂವಿಧಾನದ ಬಗ್ಗೆ ಬುಕ್ ಕೊಟ್ಟು ಅವ್ರಿಗೆ ತಿಳಿಸಿ ಆಮೇಲೆ ಮಾತಾಡಿ ಅಂತ ಬಿಡ್ಬೇಕು. ಅವರು ತಿಳ್ಕೊತಾರೆ, ಮುಂದೆ ದಿನಗಳಲ್ಲಿ ಅವೆಲ್ಲ ತಿಳ್ಕೊತಾರೆ. ಒಳ್ಳೇದಾಗ್ಲಿ.
Okay sir.
Doctor B R Ambedkar ಅವರ ಅರವತ್ತೆಂಟನೇ ಪರಿನಿರ್ವಾಣ ದಿನ ಇವತ್ತು. ನಮಗೆಲ್ಲ ಒಂದ್ ಕಡೆ ಸಂತೋಷ ಆಗ್ತದೆ, ಒಂದ್ ಕಡೆ ದುಃಖಕರವಾಗ್ತದೆ. ಏಕೆಂದ್ರೆ ಸಂವಿಧಾನ ಬಂದು ಇಷ್ಟು ವರ್ಷಗಳಾಗಿ ನಮ್ಮವ್ರಿಗೆ ಅಧಿಕಾರ ಸಿಗದೆ ವಂಚಿತರಾಗಿದ್ದಾರೆ. ಸುಮಾರು ಜನ ಆಫೀಸರ್ಗಳು ಪರ್ಮಿಷನ್ ಕೊಡ್ತಾ ಇಲ್ಲ. ಕೇಳಿದ್ರೆ ನಿಗಮ ಮಂಡಳಿ ಆ ಇದು ಈ ಬೋರ್ಡು ಆ ಬೋರ್ಡು ಅಂತ ಇದು ಮಾಡಿ ಇದು ಮಾಡ್ತಾರೆ. ಪರ್ಮಿಷನ್ ಬಗ್ಗೆ ಕೇಳಿದ್ರೆ ಈ ಬಾಬಾ ಸಾಹೇಬ್ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಮೂರು ವರ್ಷಕ್ಕೊಂದ್ಸಲಿ ಕೊಡ್ಬೇಕಂತ ಎಲ್ಲ ನಿಗಮ ಮಂಡಳಿಗಳಲ್ಲಿ ಮತ್ತು ಸಹಕಾರ ಸಂಘ ಸಂಸ್ಥೆಗಳಲ್ಲಿ ಕೊಡದೆ ಅವರು ಅಧಿಕಾರ ದರ್ಪ ತೋರಿಸ್ತಾರೆ. ಇದ್ರ ಬಗ್ಗೆ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಎಚ್ ಸಿ ಮಹದೇವಪ್ಪನವರು ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯವರು, ಡಿ ಕೆ ಸಾಹೇಬರು ಒಂದು ಗಮನ ಕೊಡಬೇಕು. ಈ ಎಲ್ಲ ಕೇಳಿದ್ರೆ ಲಾಸು ಲಾಸು ಅಂತ ಹೇಳ್ತಾರೆ. ಯಾವ ಸಂಸ್ಥೆ loss? S C S T O B C promotion ಕೊಡಿದ್ರೆ ಲಾಸು ಅಂತಾರೆ. ಬೇರೆ ಜನರಲ್ ಕೊಡುವಾಗ ಪ್ರಮುಖ ಪರ್ಮಿಷನ್ ಕೊಡ್ತಾರೆ, ಪ್ರಮೋಷನ್ ಕೊಡ್ತಾರೆ ಅವ್ರಿಗೆ. ಈಗ ನಮ್ಮ ಜನಾಂಗ ಕೊಡ್ತಾ ಇಲ್ಲ, ಅದೊಂದು ಇರಬೇಕು. ಆಮೇಲೆ ಸಹಕಾರ ಸಂಘ ಸಂಸ್ಥೆಗಳಲ್ಲಿ ಈಗ ಚುನಾವಣೆ ಏನಿದೆ, ಮೂ ಎಷ್ಟು ಮೂವತ್ತೈದು ಪರ್ಸೆಂಟ್, ಮೂವತ್ತ್ಮೂರು ಪರ್ಸೆಂಟ್ ಮಾಡಿದ್ದಾರೆ. ಅದನ್ನು ಸಹಕಾರ ಸಂಸ್ಥೆಯಲ್ಲಿ ನಿರ್ದೇಶಕಗಳ ಇದು ಜನರಲ್ಗೆ ಎಷ್ಟು ಸಮ ಅದು ಸಮ ಮಾಡ್ಬೇಕು. S C, S T, O B C ಸಮ ಮಾಡಿದ್ರೆ ಅಧಿಕಾರ ಸಿಗ್ತದೆ. ಐವತ್ತು ವರ್ಷದಿಂದ, ಮೂವತ್ತು ವರ್ಷದಿಂದ ಅವರೇ ಸಹಕಾರ ಸಂಘ ಸಂಘ ಅವರೇ ಅಧ್ಯಕ್ಷರುಗಳು, ಐವತ್ತು ವರ್ಷ ಅವರೇ ಅಧ್ಯಕ್ಷರುಗಳು, ಬೇರೆ ಯಾರು ಆಗುವುದೇ ಇಲ್ಲ, ಬೇರೆ ಕೆಟಗರಿ ಆಗುವಂಗೆ ಇಲ್ಲ. ಇದು ನಮ್ಮ ಸಂವಿಧಾನದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಹಕಾರ ಸಂಘಗಳ ಕಾಯ್ದೆ ತಂದು ನಮಗೆ ಫಿಫ್ಟಿ ಪರ್ಸೆಂಟ್ ರಿಸರ್ವೇಷನ್ ಮಾಡಬೇಕಂತ ಸಹಕಾರ ಸಂಘ ಸಂಸ್ಥೆಗಳಲ್ಲಿ ಈ, ಆ, ಗ್ರಾಮೀಣ ಪ್ರದೇಶಗಳಿಗೆ ತುಂಬ ಅನ್ಯಾಯವಾಗ್ತಾ ಇದೆ ಮತ್ತು ಹುದ್ದೆಗಳು ಕೊಡದೆ ಅವರು ವಂಚಿಸ್ತಾ ಇದ್ದಾರೆ. ಇದರ ಬಗ್ಗೆ ತಾವು ಮುಖ್ಯಮಂತ್ರಿಗಳು ಮಾದೇವಪ್ಪನವರು ಸಹಕಾರ ಸಂಘ ಸಂಸ್ಥೆಗಳಿಗೆ ದೌರ್ಜನ್ಯ ನಡೀತಾರೆ. ತಾವು ಈ ಸರ್ಕಾರ ಬಂದಿದೆ, ನಮ್ಮ ತಮ್ಮ ಈ ನಮ್ಮ ಜನಾಂಗದವ್ರು ಏನು S C, S T, O B ಜನಾಂಗದವರು ಮತ ಹಾಕಿದ್ದಾರೆ, ಅವರಿಗೆ ತಾವು ನೀವು ಕೂಲಂಕಷವಾಗಿ ಅರ್ಥಪೂರ್ಣವಾಗಿ ಸಂವಿಧಾನ ಏನಿದೆ ಅಂಬೇಡ್ಕರ್ ಬಾಬಾ ಸಾಹೇಬ್ರವರ ಕನಸುಗಳನ್ನು ಸಮಾನಾಗಿ ಹಂಚಿಕೊಂಡು ಎಲ್ಲ ರೀತಿಯಲ್ಲಿ ಪಾಲ್ಗೊಳ್ಬೇಕಂತ ನನ್ನ ಆಶಯ. ಮತ್ತು ಈ ಬಾಬಾ ಸಾಹೇಬ್ ಅವರು ಈ ಕಾನೂನು ಏನು ತಂದಿದ್ದಾರೆ ಭಾರತ ದೇಶದಲ್ಲಿ, ಇಡೀ ಪ್ರಪಂಚಕ್ಕೆ ಗೊತ್ತು ಬಾಬಾ ಸಾಹೇಬರು ಜ್ಞಾನ ಎಷ್ಟು ಜ್ಞಾನವಂತರು ಅಂತ ಎಲ್ಲ ಗೊತ್ತಾಗಿದೆ. ಈ ಬೇರೆಯವರೆಲ್ಲ ಹೇಳ್ತಾರೆ ತಮ್ಮ ಸ್ವಾರ್ಥಕ್ಕೋಸ್ಕರ ಯಾವುದು ಇದು ದುಡ್ಡು ಮಾಡ್ಕೊಂಡು ಸ- ಸಂಸ್ಥೆ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಇದು ದುಡ್ಡು ಮಾಡ್ತಾರೆ. ಬೇರೆ ಆ ಥರ ಮಾಡಬಾರ್ದು. ನ್ಯಾಯಕ್ಕಾಗಿ ಏನಿದೆ ಆ ಸಂವಿಧಾನ ಬಗ್ಗೆ ಎಲ್ಲರಿಗೂ ಹಕ್ಕು ಸಿಗ್ಬೇಕಂತ ನಮ್ಮ ಗುರಿ, ಆಶಯ ಮತ್ತು ಅಭಿಲಾಷೆ ಅಂತ ನಾವು ತಮ್ಮಲ್ಲಿ ನಾನು ಮಾಡ್ತೀನಿ. ಅಂಬೇಡ್ಕರ್ ಸಂಘದ ನಾನು ಈ ಪರಿಶಿಷ್ಟ ಜಾತಿ ಅಂಬೇಡ್ಕರ್ ಆಪ್ಕಾಮ್ಸ್ನ ಅಧ್ಯಕ್ಷರಾಗಿ, ಸಂಘದ ಅಧ್ಯಕ್ಷರಾಗಿ, ನಾನು ಯೂನಿಯನ್ ಅಧ್ಯಕ್ಷರಾಗಿ ಮಾತಾಡ್ತೀನಿ.
Okay sir, thank you.